Hello viewers, ಇವತ್ತು ಮೆಂತ್ಯ ಲಾಡು, ಹೆಲ್ತ್ಗೆ ತುಂಬ ಒಳ್ಳೆಯದಾಗಿರುವಂಥ ಮೆಂತ್ಯ ಲಾಡನ್ನ ಹೇಗೆ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಮೆಂತ್ಯ ಲಾಡು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊಂಟಕ್ಕೆ, ಬೆನ್ನಿಗೆ, ಬಾಣಂತಿಯರಿಗೆ, ಋತುಮತಿಯರಿಗೆ ಇದು ತುಂಬ ಒಳ್ಳೆಯದು. ಇದನ್ನ ಮಾಡೋದಕ್ಕೆ ಒಂದು ಕಪ್ಪಷ್ಟು ಮೆಂತ್ಯ ಕಾಳನ್ನ ರುಬ್ಕೋಬೇಕಾಗತ್ತೆ. ನೋಡಿ, ಮೆಜರ್ಮೆಂಟ್ ಕಪ್ ಇದು. ಈ ಕಪ್ಪಲ್ಲೇ ನಾನು ಎಲ್ಲ ಐಟಮ್ನು ಮೆಜರ್ ಮಾಡಿ ತೊಗೋತೀನಿ. ಇದರಲ್ಲಿ ಒಂದು ಕಪ್ಪು ಮೆಂತ್ಯನ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ತರ್ತರಿಯಾಗಿರಬೇಕು ಅದು. ನೋಡಿ, ಇದಾಗಿದೆ ಈಗ. ಈ ಥರ ತರ್ತರಿಯಾಗಿರಬೇಕು. ಆಮೇಲೆ ಇದು ಸಾಫ್ಟ್ ಆಗುತ್ತೆ ಚೆನ್ನಾಗಿ. ಹಾಲಲ್ಲಿ ನೆನೆಸೋದ್ರಿಂದ ಇದು ಸಾಫ್ಟಾಗಿ ಬರುತ್ತೆ. ಅದಕ್ಕೆ ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ಈ ಮೆಜರ್ಮೆಂಟಲ್ಲಿ, ಈ ಲೋಟದಲ್ಲಿ ಒಂದು ಕಪ್ಪು ಹಾಲು ತೊಗೊಂಡಿದ್ದೀನಿ. ಕಾಯಿಸಿ ಆರಿಸಿರೋ ಹಾಲು, ಯಾಕೆಂದರೆ ತುಂಬ ದಿನ ಬರುತ್ತೆ, ತುಂಬ ದಿನ ಇಟ್ಕೋಬೋದು ಲಾಡನ್ನ. ಈಗ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇದಾದಮೇಲೆ ಇನ್ನೊಂದು ಸ್ವಲ್ಪ ಅದು ಮಿಕ್ಕಿರೋ ಹಾಲೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಇಟ್ಬಿಡ್ಬೇಕಾಗತ್ತೆ. ಇದು 2 ಅವರ್ ನೆನಿಬೇಕು ಚೆನ್ನಾಗಿ. ಹಾಲೆಲ್ಲ ಹೀರ್ಕೊಂಡು ಇನ್ನು ಹಿಟ್ಟು ಒದಗಿ ಬರುತ್ತೆ. ನೋಡಿ, ಈಗ ಎಷ್ಟಿದೆ, 2 ಅವರ್ಸ್ ಆದಮೇಲೆ ಪಾತ್ರೆ ಫುಲ್ ಆಗಿಬಿಟ್ಟಿರುತ್ತೆ ಇದು. ಈಗ ಅದೇ ಮೆಜರ್ಮೆಂಟ್ ಕಪ್ ತೋರಿಸಿದ್ನಲ್ಲ, ಅದರಲ್ಲಿ 1 ಕಪ್ಪು ಗೋಡಂಬಿನ ಚೆನ್ನಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಬಾಣಲಿಗೆ 2 ಸ್ಪೂನ್ ತುಪ್ಪ ಹಾಕಿ ಕಾಯಿಸಿ ಗೋಡಂಬಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಗೋಡಂಬಿನ ಹಾಕ್ತಾಯಿದ್ದೀನಿ. ನೋಡಿ, ತುಪ್ಪ ಕಾದಿದೆ, ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನೀವು ಮಿಕ್ಸಿ ಸಹ ಮಾಡ್ಕೋಬೋದು. 1 ಕಪ್ಪಷ್ಟು ಗೋಡಂಬಿನ ಬಾಯಿಗೆ ಸಿಗಲಿ ಅಂತ ನಾನು ಇಲ್ಲಿ ಸಣ್ಣದಾಗಿ ಹೆಚ್ಚಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರಿಬೇಕಾಗುತ್ತೆ. ಫ್ಲೇವರ್ ಚೆನ್ನಾಗಿರುತ್ತೆ ಅವಾಗ. ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ದೊಡ್ಡ ಪಾತ್ರೆ ಇಕ್ಕೋಬೇಕು ಕಲಸೋಕ್ಕೆ. ಎಲ್ಲ ಐಟಮ್ನು ಹಾಕಿ ಮಿಕ್ಸ್ ಮಾಡೋಕ್ಕೆ ಸರಿ ಹೋಗುತ್ತೆ ದೊಡ್ಡ ಪಾತ್ರೆ ಇಟ್ಕೊಳ್ಳೋದ್ರಿಂದ. ಅದನ್ನೆಲ್ಲ ಹುರ್ದು ಹುರ್ದು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೋಬೇಕು. ನೋಡಿ, ಇದಾಗಿದೆ ಇವಾಗ, ಕಲರ್ ಚೇಂಜ್ ಆಗಿದೆ. ಇದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಮಿಕ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ, ಲಾಡು ಕಟ್ಟೋಕ್ಕೆ ಈಸಿ ಆಗುತ್ತೆ ಅಂತ. ನೆಕ್ಸ್ಟು ಅದೇ ಬಾಣಲಿಗೆ 2 ಸ್ಪೂನ್ ತುಪ್ಪ ಹಾಕಿ ಬಿಸಿ ಮಾಡ್ಕೋಬೇಕು. ಆಮೇಲೆ ಮೆಜರ್ಮೆಂಟ್ ಕಪ್ಪಲ್ಲಿ 1 ಕಪ್ಪು ಗೋಡಂಬಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಮಿಕ್ಸಿಗೂ ಹಾಕ್ಕೋಬೋದು, ತಿನ್ನೋಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ, ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರಿಬೇಕು.
ಇದು ಆಗಿದೆ. ಈಗ ದ್ರಾಕ್ಷಿ ತೊಗೊಂಡಿದ್ದೀನಿ ನೋಡಿ, ನೀವು ಬೇಕಾದ್ರೆ ಒಂದು ಕಪ್ ಸಹ ತೊಗೋಬೋದು. ನನಗೆ ದ್ರಾಕ್ಷಿ ಅಷ್ಟು ಇಷ್ಟ ಆಗಲ್ಲ ತಿನ್ನೋಕ್ಕೆ, ಅದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಗೋಡಂಬಿ ಆಗಿದೆ, ಸಾರಿ ಬಾದಾಮಿ ಆಗಿದೆ, ಅದನ್ನು ಸಹ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಈಗ ಅದೇ ಬಾಣಲಿಗೆ 2 ಸ್ಪೂನ್ ತುಪ್ಪ ಹಾಕಿ, ಗೋಂಡ್ ಅಂತಾರೆ, ಅಂಟು ಅಂತ ಹೇಳ್ತಾರೆ, ಅದನ್ನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಇದು ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು. ಈ ಥರ ಉಬ್ಬಿ ಬರುತ್ತೆ. ಸ್ಪೀಡಾಗಿ ಇಟ್ಕೊಂಡು ಮಾಡಿಬಿಟ್ರೆ ಅದು ಅಂಟಂಟು ಹಂಗೆ ಇರುತ್ತೆ. ಇದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆ ಒಂದು 4 ಇದು ಹಾಕ್ಕೊಂಡಿದ್ದೀನಿ ಏಲಕ್ಕಿ. ಈಗ ಖರ್ಜೂರ ಹಾಕಿ ಇದಕ್ಕೆ ತುಪ್ಪ ಹಾಕ್ಬಾರ್ದು, ಹಾಗೆ ಸುಮ್ಮನೆ ಒಂದು 2 ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಇದನ್ನು ಸಹ ತಗೊಂಡು ಪ್ಲೇಟಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಈಗ ನಾವು ರುಬ್ಬಿದ್ವಲ್ಲ ಗೋಂಡು, ಅದು ಹೀಗಾಗಿರುತ್ತೆ, ಅಂಟು ಅಂತ ಹೇಳ್ತಾರೆ ಇದನ್ನ ಹಾಕೋಬೇಕು. ನೆಕ್ಸ್ಟು 1 ಕಪ್ ಮೆಂತ್ಯಗೆ 2 ಕಪ್ಪಷ್ಟು ಕೊಬ್ಬರಿ ಹಾಕೋತಾ ಇದ್ದೀನಿ. ಕೊಬ್ಬರಿ ಹಾಕೋದ್ರಿಂದ ರುಚಿನೂ ಇನ್ನೂ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ 1 ಕಪ್ಗೆ 2 ಕಪ್ಪಷ್ಟು ಕೊಬ್ಬರಿ, ಜಾಸ್ತಿ ಇದ್ದಷ್ಟು ರುಚಿ ಚೆನ್ನಾಗಿರುತ್ತೆ. ಬೆಲ್ಲಕ್ಕೂ ಕೊಬ್ಬರಿಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕಲರ್ ಚೇಂಜ್ ಆಗೋವರೆಗೂ. ಇದಕ್ಕೂ ಏನು ತುಪ್ಪದ ಅವಶ್ಯಕತೆ ಇರೋಲ್ಲ, ಹಾಗೆ ಬಾಡಿಸ್ಕೊಂಡ್ರೆ ಸಾಕು. ಇದಾಗಿದೆ. ಇವಾಗ ಕಲರ್ ಚೇಂಜ್ ಆಗಿದೆ ನೋಡಿ. ಈಗ ಅದನ್ನ ಸಹ ನಾವೇನು ದೊಡ್ಡ ಪಾತ್ರೆ ತೊಗೊಂಡಿದ್ರಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ನಾವು ಹುರಿದಿಟ್ಕೊಂಡಿದ್ವಲ್ಲ ಖರ್ಜೂರ, ಅದು ಸಹ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾವು ನೆನಾಕಿಟ್ಟಿದ್ವಲ್ಲ ಮೆಂತ್ಯ, ನೋಡಿ ಅದು ಫುಲ್ ಆಗಿಬಿಟ್ಟಿದೆ, ಇಷ್ಟ ಆಗಿದೆ, ಒದಗಿದೆ, ಚೆನ್ನಾಗಿ ಹಾಲೆಲ್ಲ ಹೀರ್ಕೊಂಡು ಗಟ್ಟಿಯಾಗಿದೆ. 2 ಅವರ್ ನೆನಾಕಿದ್ರೆ ನೋಡಿ ಈ ಥರ ಆಗುತ್ತೆ. ಇದನ್ನು 2 ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಬಾಣಲಿಗೆ ಇದನ್ನ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಹಾಕ್ಕೊಬೇಕಾಗುತ್ತೆ. ನಮ್ಮದು ಪಾತ್ರೆ ಸ್ವಲ್ಪ ಚಿಕ್ಕದಾಯಿತು, ಫುಲ್ಲಾಗೋಯ್ತು ಮೆಂತ್ಯ ಇದು. ಆಮೇಲೆ ಫುಲ್ ಫ್ರೈ ಆದಮೇಲೆ ಸರಿ ಹೋಗುತ್ತೆ ನೋಡಿ, ಇಷ್ಟ ಆಗಿದೆ. ಇದನ್ನ ಚೆನ್ನಾಗಿ ತುಪ್ಪದಲ್ಲಿ ಹುರಿಬೇಕಾಗುತ್ತೆ. ಹಾಲಲ್ಲಿ ನೆನೆಸಿಡೋದ್ರಿಂದನೇ ಅರ್ಧದಷ್ಟು ಕಹಿ ಭಾವ ಹೋಗ್ಬಿಟ್ಟಿರುತ್ತೆ, ಎಷ್ಟೋ ಕಮ್ಮಿ ಆಗಿರುತ್ತೆ ಮೆಂತ್ಯದು ಕಹಿ. ಹೀಗೆ ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ಇನ್ನೂ ಮಿಕ್ಕಿರೋ 1/4% ಸಹ ಕಹಿ ಹೋಗ್ಬಿಟ್ಟಿರುತ್ತೆ. ಮೆಂತ್ಯ ಲಾಡು ಅಂತ ಅನಿಸೋದೇ ಇಲ್ಲ, ಹಾಗಾಗುತ್ತೆ ಇದು. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನ ಹುರ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು, ಕಲರ್ ಚೇಂಜ್ ಆಗಬೇಕು. ಹೀಗೆ ಅಂಟ ಗುಂಡು ಗುಂಡು ಥರ ಇದೆಯಲ್ಲ, ಉಂಡೆ ಉಂಡೆ ಥರ, ಅದೆಲ್ಲ ಫುಲ್ಲು ಉದುದ್ರಾಗಬೇಕು. ನೋಡಿ ಈಗ ಎಷ್ಟು ಉದುದ್ರಾಗಿದೆ, ಇನ್ನೂ ಸ್ವಲ್ಪ ಉದುದ್ರಾಗಬೇಕಿದು, ಕಲರ್ ಚೇಂಜ್ ಆಗಬೇಕು.
ಈಗ ಆಗಿದೆ ನೋಡಿ, ಬ್ರೌನ್ ಕಲರ್ ಆಗಿದೆ. ಅದನ್ನ ದೊಡ್ಡ ಪಾತ್ರೆಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ, ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಎಲ್ಲ ದೊಡ್ಡ ಪಾತ್ರೆಗೆ ಹಾಕ್ಕೋಬೇಕು. ಈಗ ನೋಡಿ, 1 ಕಪ್ಪು ಮೆಜರ್ಮೆಂಟ್ ಕಪ್ ತೋರಿಸಿದ್ನಲ್ಲ, ಅದರಲ್ಲಿ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನ ತುಪ್ಪದಲ್ಲಿ ಹಾಕಿ ಹುರಿಬೇಕು ಚೆನ್ನಾಗಿ. ಇನ್ನೊಂದು ಸ್ವಲ್ಪ ತುಪ್ಪ ಬೇಕಿದ್ರೆ ಹಾಕ್ಕೋಬೇಕು. ಚೆನ್ನಾಗಿ ನೋಡಿ ಈ ಕಲರ್ ಆಗಬೇಕು, ಡ್ರೈ ಡ್ರೈ ಇರಬಾರ್ದು ಗೋಧಿ ಹಿಟ್ಟು, ಸ್ವಲ್ಪ ಈ ಥರ ಇರಬೇಕು, ಸಾಫ್ಟ್ ಸಾಫ್ಟ್ ಆಗಬೇಕು, ಚೆನ್ನಾಗಿ ಹುರಿಬೇಕು. ಅದನ್ನ ಒಂದು 3 ನಿಮಿಷನಾದರೂ ಹುರಿಬೇಕು, ಗಮ್ಮನ್ಬೇಕು ಗೋಧಿ ಹಿಟ್ಟು. ಅದನ್ನು ಸಹ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೋತಾ ಇದ್ದೀವಿ. ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಈಗಲೇ ಗಮ್ ಅಂತ ಇದೆ ಇದು. ಮೆಜರ್ಮೆಂಟ್ ಕಪ್ಪಲ್ಲಿ 2 ಕಪ್ಪು ತುಪ್ಪ ತೊಗೋಬೇಕು, 2 ಕಪ್ ಸಾರಿ ಬೆಲ್ಲ ತೊಗೋಬೇಕಾಗುತ್ತೆ. ನೋಡಿ, 1 ಕಪ್ಪು ಇನ್ನೊಂದು ಕಪ್ಪು ಬೆಲ್ಲ, ತುಪ್ಪ ಹಾಕಿ, ಬೆಲ್ಲ ಏನು ನೀರು ಹಾಕೋದಿಲ್ಲ, ಏನೂ ಹಾಕೋಗಿಲ್ಲ, ಬರೀ ಬೆಲ್ಲನ ತುಪ್ಪದಲ್ಲೇ ಚೆನ್ನಾಗಿ ಕರಗಿಸ್ಕೋಬೇಕು. ನೋಡಿ ಈ ಥರ ಫುಲ್ಲು ಕರಗಿದೆ, ಇಷ್ಟಾದರೆ ಸಾಕು. ಇದನ್ನ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಪೌಡ್ರು, ಅದನ್ನ ಫಸ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಮೆಂತ್ಯ, ಡ್ರೈ ಫ್ರೂಟ್ಸು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಕುತ್ಕೊಂಡ್ಬಿಟ್ಟಿದ್ದೀವಿ, ಲಾಡು ಕಟ್ಟೋಕ್ಕೆ ಈಸಿ ಆಗುತ್ತೆ ಅಂತ. ಈಗ ಸ್ವಲ್ಪ ಬೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಈಗ ಸ್ವಲ್ಪ ಹಾಕ್ತಾಯಿದ್ದೀವಿ ಫಸ್ಟು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅದು ಎಲ್ಲ ಕಡೆ ಹೋಗೋ ಹಾಗೆ, ಮತ್ತು ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು ಲಾಡಲ್ಲಿ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ, ನಾವು ಏನೇನು ಹಾಕಿದ್ವಲ್ಲ ಒಂದು ಲಾಡಲ್ಲಿ ಎಲ್ಲ ಸಹ ಸೇರಿರಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೈಗೊಂದು ಸ್ವಲ್ಪ ತುಪ್ಪ ಸವರಿ, ಪ್ಲೇಟ್ಗೂ ಸಹ ತುಪ್ಪ ಸವರಿ ಇಟ್ಕೋಬೇಕು. ಈಗ ಸಣ್ಣ ಸಣ್ಣ ಉಂಡೆ ನೋಡಿ, ಇಷ್ಟಿಷ್ಟು ಉಂಡೆ ಆದರೆ ಡೈಲಿ ಒಂದೊಂದು ಉಂಡೆ ತಿಂತಾ ಬಂದರೆ ಎಷ್ಟೋ ಹೆಲ್ತ್ಗೆ ಬೆನಿಫಿಟ್ಟು, ತಿನ್ನೋಕ್ಕೂ ರುಚಿಯಾಗಿರುತ್ತೆ, ಹೆಲ್ತಿಂದ ನೋಡಿದ್ರೂ ತುಂಬ ಬೆನಿಫಿಟ್ಸ್ ಇದೆ. ಮೂಳೆ ನೋವು, ಸೊಂಟ ನೋವು, ಕಾಲು ನೋವು ಮತ್ತು ಕೂದಲಿಗೂ ಸಹ, ಕೂದಲು ಬೆಳವಣಿಗೆಗೂ ಸಹ ಈ ಲಾಡು ತುಂಬಾ ಒಳ್ಳೆಯದು. ಡೈಲಿ ಒಂದೊಂದು ಲಾಡು ತಿಂದರೆ ಸಾಕು. ಈ ಥರ ರುಚಿಕರವಾದ Healthy ಲಾಡು ನೀವು ಸಹ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you so much for watching.